ಈ ಕಂಪ್ಲೇಂಟ್ಗಳನ್ನು ಜನ ತಗೊಂಡು ವೇರಿಯಸ್ ತಹಶೀಲ್ದಾರ್ ಕಚೇರಿಗೆ ಹೋಗಿದ್ದಾರೆ, ಅವರಿಗೆ ಪರಿಹಾರ ಸಿಕ್ಕಿಲ್ಲ.
ಸರ್, ಈಗ ಒಂದು ಸಬ್ಮಿಷನ್ ಸರ್.
ಹ್ಮ್
ಈ ಅದಕ್ಕೆ ನಾವು ಎಲ್ಲಿನೂ ಕೂಡ.
ನೋ ಮೇಡಮ್, ಮೇಡಮ್ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ. ನೀವೇನ್ ಹೇಳತ್ತೀರಿ ಈಗ? ನಾವೆಲ್ಲ ಇದ್ ಮಾಡಿದೀವಿ, ರಾಜ್ಯ ಸರ್ಕಾರ ಸರಿ ಮಾಡ್ತಾ ಇಲ್ಲ, ಅಧಿಕಾರಿಗಳು ಸಿಗ್ತಾ ಇಲ್ಲ, ಜಿಲ್ಲಾಧಿಕಾರಿಗಳು ಕಂಪ್ಲೇಂಟ್ ಕೊಟ್ವಿ.
ಏ ಕೋನರೆಡ್ಡಿ ಅವರ,
ಒಂದ್ ನಿಮಿಷ ಕೇಳಿ ಸರ್, ಸರ್ ಒಂದ್ ಸೆಕೆಂಡ್ ಸರ್, ನಾ ಸಬ್ಮಿಷನ್ ತಮ್ಮ ಮಾತು ಕೇಳೇನ್ ಸರ್. ನಾವ್ ಹೇಳ್ತೀವಿ ನೀವ್ ಏನ್ ಮಾಡ್ಬೇಕಂತ ಹೇಳಿ. ನಾವ್ ಹಂಗಾಗಿ ವೇಗಾಗಿ ನಮ್ಮ ಅಧಿಕಾರಿಗಳು ಕೂಡ್ಸಿ ಇವ್ರು ಸರಿನೇ ಇಲ್ಲ ಅಂತಂದ್ರೆ ಎ ಸಿ ಸಿಗ್ತಾರ, ಇದು ತಹಶೀಲ್ದಾರ್ಗಳು ಮನವಿ ಕೊಡ್ತಾರೆ. ನಾವ್ ಏನ್ ಸಲಹೆ ಕೊಡೋದು ಕೊಡೋದು ಸರ್. ತಮ್ಮ ನಾವು ಒಪಿನಿಯನ್ಗೆ ತಮ್ಮ ಡೈರೆಕ್ಷನ್ಗೆ ನಾವು ಬೇಡ ಅಂತ ಅನ್ನೋದಿಲ್ಲ.
ಅಲ್ಲ, ರೈತರಿಗೆ
ಆದ್ರೆ ರಾಜ್ಯ ಸರ್ಕಾರ ಎಲ್ಲಿ ವಿಫಲ ಆಗಿಲ್ಲ ಅಂತ ಹೇಳಿದೆ ನಾನು.
ಅಲ್ಲ ಅಲ್ಲ ಕೋನರೆಡ್ಡಿ ಸಾಹೇಬ್ರ, ರೈತರಿಗೆ ಮಾಹಿತಿ ಹೋಗ್ಬೇಕಲ್ಲ, ಮತ್ ಮಾಹಿತಿ ಹೋಗ್ಬೇಕು.
ಅಲ್ಲ, ರೈತರ ಮಾಹಿತಿ ಕೊಡೋದು ಮಾಡೋದು,
ಕೋನರೆಡ್ಡಿ ಅವರ ಇಲ್ಲ,
ಅಂದ್ರೆ ಅದು ಸ್ಟೇಟ್ಮೆಂಟ್ ಆಗ್ಬೇಕಲ್ಲ, ಸ್ಟೇಟ್ಮೆಂಟ್ ಆಗ್ಬೇಕಲ್ಲ.
ರೈತರ ಮಾಹಿತಿ ಕೊಡೋದು ಮಾಡೋದು
ಕೋನರೆಡ್ಡಿ ಅವರ ರಾಜ್ಯ ಸರ್ಕಾರ ವಿಫಲ ಆಗ್ಯದಂತ ನಾವು ಈ ವೇದಿಕೆ ಮೇಲೆ ನಾವು ಶಬ್ದವನ್ನ ಬಳಸಿಲ್ಲ.
ಸರ್. ಹೇಳಿ
ನಾನು ಹೇಳಿದ ಶಬ್ದಗಳನ್ನ ನೀವು ಅರ್ಥ ಮಾಡ್ಕೊಟ್ರಿ. ನಾನು ಹೇಳಿದ್ದು ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಾರ್ಟಿಯ ಸರ್ಕಾರ ಇರಲಿ, ಅಲ್ಟಿಮೇಟ್ಲಿ ಸ್ಕೀಮ್ಗಳು ಜನರಿಗೆ ಮುಟ್ಟಬೇಕು. ಆ ಸ್ಕೀಮ್ ಮುಟ್ಟಬೇಕಂದ್ರೆ ಅಧಿಕಾರಿಗಳು ಅವೈಲೇಬಲ್ ಇರಬೇಕು. ಮತ್ತು ಅಧಿಕಾರಿಗಳು ಶಾಶ್ವತ ಅಲ್ಲ ಕೋನರೆಡ್ಡಿ ಅವರು. ಅಷ್ಟು ಅಷ್ಟು ಅಲ್ಲಲ್ಲ, ಒಂದು ನಿಮಿಷ, ಅಷ್ಟು ನೀವು ಧ್ವನಿ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಇದೇ ಅಧಿಕಾರಿಗಳು ನಮ್ಮ ಸರ್ಕಾರ ಇದ್ದಾಗೂ, ಅಂದ್ರೆ ಬಿಜೆಪಿ ಸರ್ಕಾರ ಇದ್ದಾಗೂ ಇದೇ ಅಧಿಕಾರಿಗಳು ನಿಮ್ಮ ಅಧಿಕಾರ ನಿಮ್ಮ ಸರ್ಕಾರದಲ್ಲಿ ಇದ್ದಾರೆ. Don't make don't try to make at least in this forum political ಮಾಡಬೇಡ್ರಿ ಇದನ್ನ.
ಸರ್, ನಾನು ಪೊಲಿಟಿಕಲ್ ಮಾಡಿಲ್ಲ ಸರ್.
ಹ್ಮ್
ತಮ್ಮ ಡೈರೆಕ್ಷನ್ ಕೇಳಾತಿದ್ದೆ, ಅದು ಕೇಳಿ ನಮ್ಮವ್ರು ಎಲ್ಲಿ ಹೋಗಿರ್ತಾರ ಅಂತ ಹೇಳಿದೆ ನಾ.
ಡೈರೆಕ್ಷನ್ ಅಂತಂದ್ರ
ನಮ್ಮವ್ರಿಗೆ ಹೇಳ್ಬೇಕಲ್ಲ ಮತ್ತೆ ನೀವು ಇಲ್ಲ ಅಂತಂದಾಗ ನಾವು ತಮ್ಮ ಗಮನಕ್ಕೆ ತಂದ್ವಿ ಅಷ್ಟ.
ಈಗ ಅಲ್ಲ, ಜನರಿಗೆ ಗೊತ್ತಾಗೋ ಒಂದು ಸ್ಟೇಟ್ಮೆಂಟ್ ಬರ್ಬೇಕಲ್ಲ, ಇಂಥ ಪೀಚಿ ಬಂದದ, ಇಂಥ ಪೀಚಿ ಬಂದಿಲ್ಲ, ಇಲ್ಲಿ ಬ- ಇಲ್ಲಿ ಕೇಳಿದಾಗ ಹೇಳಿದ್ರೆ ಹೆಂಗಾಗತ್ತೆ?
ಯಾಕೆ ಮಾಡ್ಲಿ ಸರ್?
ಇಲ್ಲೇ ಈಗ
ನೋಡಿ ಸರ್, ಹದಿನೆಂಟು ಸಾವಿರ ಕೋಟಿ ಕೊಟ್ಟಿದ್ವಿ, ಬಂದದ್ದು ಪರಿಹಾರ ಎಷ್ಟು ರಾಜ್ಯ ಸರ್ಕಾರದಿಂದ?
ಅಲ್ಲ, ರೈತ ಅಲ್ಲ.
ಹಂಗ ನಾವು ಕೇಳೋದು ಬೇರೆ. ಈಗ ಏನಾಗ್ಯದ, ನಮ್ಮ ಜಿಲ್ಲೆಗೆ ರೈತರಿಗೆ ಪರಿಹಾರ ಬರ್ಬೇಕು, ಅದಕ್ಕೆ ಏನ್ ಮುಂದುವರಿಬೇಕು ತಮ್ಮ ಡೈರೆಕ್ಷನ್ ಕೊಡ್ ಸರ್. ತಾವ್ ಏನ್ ಹೇಳ್ತೀವಿ ಅದನ್ನ ನಾವು ಕೇಳಾಕ್ತಾ ಇರೋದು. ಆ ರೀತಿ ಹೇಳಿದ್ ಹೊರತ ನಾ ಬೇರೆ ಹೇಳಿಲ್ಲ. ಇಲ್ಲ
ಈ ಸಿದ್ದರಾಮಯ್ಯರವ್ರಿಗೆ ನಾ ಹೇಳ್ತೇನೆ ಬಿಡ್ರಿ, ನಮ್ಗ ದೋಸ್ತಿ ಚಲೋನ ಐತಿ, ನಿಮ್ಮನ್ನ ಮಂತ್ರಿ ಮಾಡಂತ ಹೇಳ್ತೇನೆ, ನೀವು ಚಿಂತೆ ಮಾಡ್ಬೇಡ್ರಿ. ಬಹಳ ಸಮರ್ಥನೆ ಮಾಡ್ಯಾರ ದಿಶಾ ಕಮಿಟಿ ಒಳಗ.
ಸರ್, ನಿಮ್ ಬಗ್ಗೆ ಭಯಂಕರ ನಮಗೂ ಗೌರವ ಇದೆ ಸರ್, ತಮ್ಮ ಬಗ್ಗೆ ವಿಶೇಷ ಗೌರವ ಐತಿ. ಅದಕ್ಕೆ ಮಾತಾಡಿ ಕೆಲಸ ಕೊಡ್ರಿ, ನಮ್ದು ಯಾರು ಕ್ಲಿಯರ್ ಮಾಡ್ಕೊಡೋದು ನಿಮಗ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರ.
ನೀವೇನ್ ಮಾಡಿಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಇದೀವಿ.